ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ಇತ್ತೀಚೆಗೆ ರೀಸೆಂಟ್ ಆಗಿ ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಆಗುತ್ತೆ. ಓಕೆ, ಅದರಲ್ಲಿ CP Radhakrishnan ಅವರು ಏನು ಆಗ್ತಾರೆ, ಇಂಡಿಯಾದ ವೈಸ್ ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಆಗ್ತಾರೆ. ಓಕೆ, ಇಲ್ಲಿ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ ನೋಡೋಣ. ಓಕೆ, ನೆಕ್ಸ್ಟ್ ಇಲ್ಲಿ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ನೆಕ್ಸ್ಟ್ ಎನ್ವೈರನ್ಮೆಂಟಲ್ ಬರುತ್ತೆ, ವೆಟ್ಲ್ಯಾಂಡ್ಸು ಮತ್ತೆ ರಾಮ್ಸಾರ್ ಕನ್ವೆನ್ಷನ್. ಓಕೆ, ನಾವು ವೆಟ್ಲ್ಯಾಂಡ್ಸ್ ಅಂದ್ರೆ ಜೌಗು ತಾಣಗಳು ಅಂತ ಬರುತ್ತೆ. ಓಕೆ, ಅದರಲ್ಲಿ ಏನಂದ್ರೆ ಕನ್ವೆನ್ಷನ್ ರಾಮ್ಸರ್ ಕನ್ವೆನ್ಷನ್. ಈ ರಾಮ್ಸರ್ ಕನ್ವೆನ್ಷನ್ಗೆ ಏನಂತ ಇವು ಲಿಸ್ಟ್ ಮಾಡ್ತಾರೆ, ಯಾಕಂದ್ರೆ ಅವನ್ನ ಪ್ರೊಟೆಕ್ಟ್ ಮಾಡೋಕ್ಕೆ. ಓಕೆ, ಸೊ ಇತ್ತೀಚೆಗೆ ಇಂಡಿಯಾದಲ್ಲಿ ಇರ್ತಕ್ಕಂಥ ಎರಡು ಸಿಟಿ ಏನಾಗಿದ್ದಾವೆ, ರಾಮ್ಸರ್ ಸೈಟಿಗೆ ಸೇರ್ಕೊಂಡಿದ್ದಾವೆ. ಓಕೆ, ಇದು ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಸಿಟಿಗಳನ್ನ ಈ ಒಂದು ಲಿಸ್ಟಿಗೆ ಸೇರಿಸಿರೋದು. Okay, next FDI, foreign direct investment. So foreign direct investment ಅಂದ್ರೆ ಏನು? ನೆಕ್ಸ್ಟ್ ಇಂಡಿಯಾಗೆ ಯಾವೊಂದು ದೇಶದಿಂದ ಜಾಸ್ತಿ ಇನ್ವೆಸ್ಟ್ಮೆಂಟ್ನ ನೋಡ್ತಾ ಇದೀವಿ. ಓಕೆ, ಯಾವೊಂದು ದೇಶದಿಂದ ಇಲ್ಲಿ ಇಂಡಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿರೋದನ್ನ ನೋಡ್ತೀವಿ ನೀವು. ಓಕೆ, ನೆಕ್ಸ್ಟ್ ರೆಗ್ಯುಲೇಟರಿ ಬಾಡೀಸ್ ಅಲ್ಲಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಬರುತ್ತೆ. ಓಕೆ, ಶೇರ್ ಮಾರ್ಕೆಟ್ ಇದ್ರದ್ದು ಇತ್ತೀಚೆಗೆ ಏನ್ ಮಾಡಿದ್ದಾರೆ, ಚೇರ್ಮನ್ ಅಪಾಯಿಂಟ್ ಮಾಡಿದ್ದಾರೆ. ಸೊ ಯಾರು ಅಂತ ನೋಡೋಣ. ಓಕೆ, ಸೊ ಅದ್ರ ಜೊತೆಗೆ ನ್ಯಾಷನಲ್ ಡೇಸ್ ಮಾನ್ಯುಮೆಂಟ್ಸ್ ಅಲ್ಲಿ ಏನ್ ಬರುತ್ತೆ? ಸೊ ನಾವಿಲ್ಲಿ ಯಾವ ಡೇ ತಗೊಂಡಿದೀವಿ ಅಂತಂದ್ರೆ September 11. So ಇವತ್ತು ಏನಂದ್ರೆ ಫಾರೆಸ್ಟ್ ಮಾರ್ಟಿಯರ್ಸ್ ಡೇ ಅಂತ ಬರುತ್ತೆ, Forest Martyrs Day. Okay, so ಇದು ಯಾರ ನೆನಪಿಗೋಸ್ಕರ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾವಿಲ್ಲಿ ಡಿಸ್ಕಸ್ ಮಾಡ್ತೀವಿ. Okay, let's start the discussion. The first concept, Vice President of India ನೋಡಿದ್ವಿ. ಓಕೆ, ಸೊ ಕ್ವಶನ್ ನಾವು ಟಫ್ ಮಾಡಿದೀವಿ. ಸೊ ಇದೇ ತರ ಕ್ವಶನ್ಸ್ ಇವಾಗ ಕೇಳ್ತಿದ್ದಾರೆ, ಯಾವ್ದೇ ಎಕ್ಸಾಮ್ ಹೋದ್ರು ಈ ತರ ಒಂದು ಕ್ವಶನ್ ಇಲ್ಲಿ ಏನ್ ಮಾಡ್ತಿದ್ದಾರೆ, ಫ್ರೇಮ್ ಮಾಡ್ತಿದ್ದಾರೆ. Okay, consider the following statement with regard to office of Vice President of India. ಭಾರತದ ಉಪಾಧ್ಯಕ್ಷರ ಅಂತಂದಿದ್ದಾರೆ, ಇಲ್ಲಿ ಆಕ್ಚುಲಿ ಉಪರಾಷ್ಟ್ರಪತಿ ಆಗ್ಬೇಕು. ಉಪರಾಷ್ಟ್ರಪತಿ ಕಚೇರಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Okay, the Vice President is elected by an electoral college consisting of both houses. ಅಂದ್ರೆ ಏನ್ ಹೇಳ್ತಿದ್ದಾರೆ, ರಾಜ್ಯಸಭಾ ಪ್ಲಸ್ ಲೋಕಸಭಾ ಅಂತ ಹೇಳ್ತಿದ್ದಾರೆ. Okay, including nominated members. So ಇಲ್ಲಿ ಏನ್ ಮಾಡ್ತಾರೆ, ಪ್ರೆಸಿಡೆಂಟು ಏನ್ ನಾಮಿನೇಟ್ ಮಾಡ್ತಾರಲ್ಲ, ಆ ನಾಮಿನೇಟೆಡ್ ಮೆಂಬರ್ಸ್ ಕೂಡ ಭಾಗವಹಿಸ್ತಾರೆ ಅಂತ ಹೇಳ್ತಿದ್ದಾರೆ. Okay, using proportional representation by single transferable vote. ಉಪರಾಷ್ಟ್ರಪತಿಯನ್ನು ಸಂಸತ್ತಿನ ಎರಡೂ ಸದನಗಳ ಸದಸ್ಯರನ್ನು ಒಳಗೊಂಡ ಚುನಾವಣಾ ಕಾಲೇಜಿನಿಂದ ಅಂತ ಕೊಟ್ಟಿದ್ದಾರೆ ಆಕ್ಚುಲಿ. ಓಕೆ, ಇದಕ್ಕೆ ನಾವೇನಂತೀವಿ, ಗಣ ಅಂತ ಕರಿತೀವಿ. ಓಕೆ, ಆಯ್ಕೆ ಮಾಡಲಾಗುತ್ತದೆ. ಓಕೆ, ನಾಮನಿರ್ದೇಶಿತ ಸದಸ್ಯರು ಸೇರಿದಂತೆ ಏಕ ವರ್ಗಾವಣೆ ಮಾಡಬಹುದಾದ ಮತದ ಮೂಲಕ ಅನುಪಾತದ ಪ್ರಾತಿನಿಧ್ಯವನ್ನು ಬಳಸುತ್ತಾರೆ. ಇದು single transferable vote. Okay, next, if a vacancy occurs in the office of the Vice President, His duties as chairman of Rajya Sabha are automatically performed by the speaker of the Lok Sabha. So ಇಲ್ಲಿ ಏನಾದರೂ ಉಪರಾಷ್ಟ್ರಪತಿ ಕಚೇರಿಯಲ್ಲಿ ಸೊ ಖಾಲಿ ಸ್ಥಾನ ಉಂಟಾದರೆ ಅದನ್ನ ಏನ್ ಹೇಳ್ತಿದ್ದಾರೆ ಇವರು? ರಾಜ್ಯಸಭೆ ಅಧ್ಯಕ್ಷರಾಗಿ ಕರ್ತವ್ಯಗಳನ್ನು ಲೋಕಸಭೆ ಸ್ಪೀಕರ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇದು ಆಕ್ಚುಲಿ ರಾಂಗ್. ಓಕೆ, ಸೊ ಇಲ್ಲಿ ಲೋಕಸಭೆ ಸ್ಪೀಕರ್ ಮಾಡೋದಿಲ್ಲ. ಯಾರು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಡೆಪ್ಯೂಟಿ ಚೇರ್ಮನ್ ಇರ್ತಾರೆ. ಓಕೆ, ಡೆಪ್ಯೂಟಿ ಚೇರ್ಮನ್ ಏನ್ ಮಾಡ್ತಾರೆ? ಇದು ಕಾರ್ಯನಿರ್ವಹಿಸ್ತಾರೆ. ಸಪೋಸ್ ಡೆಪ್ಯೂಟಿ ಚೇರ್ಮನ್ ಇಲ್ಲ ಆದ್ರೆ ಸೀನಿಯರ್ ಮೋಸ್ಟ್ ಪ್ಯಾನಲ್ ಇಂದ ಏನ್ ಮಾಡ್ತಾರೆ? ಆಸ್ ಎ ಚೇರ್ಮನ್ ಆಗಿ chairman of Council of States. Council of States ಅಂದ್ರೆ ರಾಜ್ಯಸಭಾ. ಓಕೆ, ಅಥವಾ ನಾವು ಮೇಲ್ಮನೆ ಕೂಡ ಅಂತೀವಿ ಅಥವಾ ಪರ್ಮನೆಂಟ್ ಹೌಸ್ ಅಂತ ಕೂಡ ಕರಿತೀವಿ. ಓಕೆ, ಅವರು ಕಾರ್ಯನಿರ್ವಹಿಸ್ತಾರೆ. ಓಕೆ, ಇದರಲ್ಲಿ ಏನೂ ತಪ್ಪಿಲ್ಲ, ಇದು ಕರೆಕ್ಟು. ಬೋತ್ ರಾಜ್ಯಸಭಾ ಮತ್ತೆ ಲೋಕಸಭಾ ಪಾರ್ಟಿಸಿಪೇಟ್ ಮಾಡ್ತಾರೆ. ಓಕೆ, ಎಲೆಕ್ಷನ್ ಅಲ್ಲಿ election of Vice President of India ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ? ಲೋಕಸಭಾ ಪ್ಲಸ್ ರಾಜ್ಯಸಭಾ ಮೆಂಬರ್ಸ್ ಸದಸ್ಯರು, ಅದ್ರ ಜೊತೆಗೆ ನಾಮಿನೇಟೆಡ್ ಮೆಂಬರ್ಸ್ ಕೂಡ, ನಾಮಿನೇಟೆಡ್, ಓಕೆ, ನಾಮನಿರ್ದೇಶಿತ ನಾಮಕರಣ ಮಾಡಿರ್ತಾರಲ್ಲ, ಅವರು ಕೂಡ ಏನ್ ಮಾಡ್ತಾರೆ? ಭಾಗವಹಿಸ್ತಾರೆ. ಓಕೆ, ಬಟ್ ಇವಾಗ ಏನಾಗಿದೆ, ರಾಜ್ಯಸಭಾದಲ್ಲಿ ನಾಮಿನೇಟೆಡ್ ಮೆಂಬರ್ ಸಿಗ್ತಾರೆ, ಲೋಕಸಭಾದಲ್ಲಿ ನಾಮಿನೇಟೆಡ್ ಮೆಂಬರ್ ಸಿಗೋದಿಲ್ಲ. ಯಾಕಂದ್ರೆ 104th Constitutional Amendment Act ಪ್ರಕಾರ, ಸೊ 104ನೇ ಸಾಂವಿಧಾನಿಕ ತಿದ್ದುಪಡಿ ಮೂಲಕ ಏನ್ ಮಾಡಿದ್ದಾರೆ, ಇಲ್ಲಿ ನಾಮಿನೇಟೆಡ್ ಮೆಂಬರ್ಸ್ನ ಏನ್ ಮಾಡಿದ್ದಾರೆ? ರಿಮೂವ್ ಮಾಡಿದ್ದಾರೆ ಇವಾಗ. ಓಕೆ, ಬಟ್ ಇಲ್ಲಿ ಇರ್ತಾರೆ, ರಾಜ್ಯಸಭಾದಲ್ಲಿ ಇರ್ತಾರೆ, ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಅಲ್ಲಿ election of the Vice President. Okay, next, the removal of the Vice President requires a resolution passed by the Rajya Sabha and agreed to it by the Lok Sabha. ಉಪರಾಷ್ಟ್ರಪತಿಯನ್ನು ಪದಚ್ಯುತಗೊಳಿಸಬೇಕಂದ್ರೆ ರಾಜ್ಯಸಭೆಯು ಅಂಗೀಕರಿಸಿದ ಮತ್ತು ಲೋಕಸಭೆಯ ಒಪ್ಪಿದ. ಅಂದ್ರೆ ಏನ್ ಮಾಡ್ಬೇಕು? ರಿಮೂವಲ್ ಅಲ್ಲಿ ಏನಾಗಬೇಕು? ರಾಜ್ಯಸಭಾದಲ್ಲಿ ರೆಸೊಲ್ಯೂಷನ್ ಹೊರಡಿಸ್ಬೇಕು. ಓಕೆ, ಪದಚ್ಯುತಗೊಳಿಸುವ ಏನ್ ನಿರ್ಣಯ ತಗೊಳ್ತಾರೆ ಅದು ರಾಜ್ಯಸಭಾದಲ್ಲಿ ಹೊರಡಿಸ್ಬೇಕು. ನೆಕ್ಸ್ಟ್ ಇದು ಎಲ್ಲಿ ಅಪ್ರೂವ್ ಆಗಬೇಕು? ಲೋಕಸಭೆಯಲ್ಲಿ ಅದೇನಾಗಬೇಕು? ಅಪ್ರೂವ್ ಆಗಬೇಕು. ಓಕೆ, ಸೊ ಇದು ಕರೆಕ್ಟ್ ಇದೆ. Next, while acting as the President, the Vice President continues to perform the duties of the chairman of the Rajya Sabha. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಈಗ ವೈಸ್ ಪ್ರೆಸಿಡೆಂಟ್ ಇರ್ತಾರೆ, ವೈಸ್ ಪ್ರೆಸಿಡೆಂಟ್ ಇವ್ರು ಏನ್ ಮಾಡ್ತಾರೆ? According to Article 65, Article 65 ಏನ್ ಹೇಳುತ್ತೆ? ಪ್ರೆಸಿಡೆಂಟ್ ಏನಾದ್ರು ವೇಕೆನ್ಸಿ ಕ್ರಿಯೇಟ್ ಆದ್ರೆ Vice President acting as a President ಅಂತ ಹೇಳಿ ರಾಷ್ಟ್ರಪತಿಯಾಗಿ ಇವರು ಕೆಲಸ ಮಾಡ್ತಾರೆ. ಓಕೆ, ಆ ವೇಳೆಯಲ್ಲಿ ಕೂಡ ಏನ್ ಮಾಡ್ತಾರೆ? ಈ ಸ್ಟೇಟ್ಮೆಂಟ್ ಪ್ರಕಾರ ಇವರು ಚೇರ್ಮನ್ ಆಗಿ ಕೆಲಸ ಮಾಡ್ತಾರೆ ರಾಜ್ಯಸಭಾದ ಅಂತ ಹೇಳ್ತಿದ್ದಾರೆ. ಇಲ್ಲ, ಆ ಟೈಮಲ್ಲಿ ಇವರು ಚೇರ್ಮನ್ ಆಗಿ ಕೆಲಸ ಮಾಡಲ್ಲ. ಓಕೆ, ಚೇರ್ಮನ್ ಆಗಿ ಇವ್ರು ಏನ್ ಮಾಡಲ್ಲ, ಅಲ್ಲಿ ಕೆಲಸ ಮಾಡೋದಿಲ್ಲ. ಓಕೆ, ಆಸ್ ಎ ಪ್ರೆಸಿಡೆಂಟ್ ಆಗಿ ಕೆಲಸ ಕಾರ್ಯನಿರ್ವಹಿಸ್ತಿರ್ತಾರೆ. ಅವಾಗ ಈ ಹೌಸ್ಗೆ ಏನು ಸಂಬಂಧ ಇರೋದಿಲ್ಲ. ಓಕೆ, ನಾವೇನ್ ನೋಡಿದ್ವಿ? ಆರ್ಟಿಕಲ್ 65 ನೋಡಿದ್ವಿ. ಹಾಗಾದ್ರೆ ವೈಸ್ ಪ್ರೆಸಿಡೆಂಟ್ಗೆ ರಿಲೇಟೆಡ್ ಆರ್ಟಿಕಲ್ಸ್ ಏನೇನು ಬರ್ತವೆ?
ನಾವೇನು ನೋಡ್ತೀವಿ, 63ದಲ್ಲಿ there shall be Vice President of India ಅಂತ ಹೇಳ್ತಾರೆ. ನೆಕ್ಸ್ಟು 64ಅಲ್ಲಿ ಏನು ಹೇಳ್ತಾರೆ? ಇವರು ಎಕ್ಸ್ ಆಫೀಸಿಯೋ ಚೇರ್ಮನ್ ಆಗಿರ್ತಾರೆ ರಾಜ್ಯಸಭಾದು ಅಂತ ಹೇಳ್ತಾರೆ. ಓಕೆ, ನಾವು 65 ನೋಡಿದ್ವಿ. ನೆಕ್ಸ್ಟ್ 69 ಅಲ್ಲಿ ಇವ್ರದ್ದು ಓತ್ ತಗೊಳ್ಳೋದು ಇರುತ್ತೆ. ಓಕೆ, ಇಲ್ಲಿ ಆನ್ಸರ್ ಏನಂತಂದ್ರೆ fourth one is wrong. Okay, fourth one wrong. Next second one ಕೂಡ ರಾಂಗ್ ಇದು. ಓಕೆ, ಆನ್ಸರ್ ಏನಂತಂದ್ರೆ 1 and 3, A only answer ಇದು. Okay, so Vice President of India. So ನಾವು ಇಲ್ಲಿ ಎಲೆಕ್ಷನ್ ಕಂಡಕ್ಟ್ ಮಾಡ್ತಾರೆ ಅಂತ ಯಾರು ಎಲೆಕ್ಷನ್ ಕಂಡಕ್ಟ್ ಮಾಡ್ತಾರೆ? ಓಕೆ, ಏನು Election Commission of India, Election Commission of India election conduct ಮಾಡುತ್ತೆ ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ. ಓಕೆ, ಇದಿಷ್ಟು Vice President of India. Okay, so ಇಲ್ಲಿ ನೆಕ್ಸ್ಟ್ ಏನು ಬರುತ್ತೆ? ಆನ್ಸರ್ ನೋಡಿದ್ವಿ. ನೆಕ್ಸ್ಟ್ ಇವಾಗ ವೈಸ್ ಪ್ರೆಸಿಡೆಂಟ್ ಯಾರು ಎಲೆಕ್ಟ್ ಆಗಿದ್ದಾರೆ? ನಾವು ನೋಡಿದ್ವಿ, CP Radhakrishnan elect ಆಗಿದ್ದಾರೆ. ಹಾಗಾದ್ರೆ ಇವ್ರು ಎಷ್ಟನೇ ಪ್ರೆಸಿಡೆಂಟ್ ಅಂತ, ಎಷ್ಟನೇ ವೈಸ್ ಪ್ರೆಸಿಡೆಂಟ್ ಉಪರಾಷ್ಟ್ರಪತಿ ಅಂದ್ರೆ 15th vice president ಇವರು. ಸೊ 15ನೇದು ಉಪರಾಷ್ಟ್ರಪತಿಯಾಗಿ ಆಯ್ಕೆ ಆಗಿದ್ದಾರೆ. ಇದಕ್ಕಿಂತ ಮುಂಚೆ 14 ವೈಸ್ ಪ್ರೆಸಿಡೆಂಟ್ಸ್ನ ನೋಡ್ತೀವಿ ನಾವು. ಓಕೆ, ಉಪರಾಷ್ಟ್ರಪತಿಗಳನ್ನ ನೋಡ್ತೀವಿ. ಅದರಲ್ಲಿ ಫಸ್ಟ್ ಯಾರು ಬರ್ತಾರೆ? ಸರ್ವಪಳ್ಳಿ ರಾಧಾಕೃಷ್ಣನ್ ಬರ್ತಾರೆ. ಓಕೆ, ನೋಡ್ತೀವಿ ಜಾಕಿರ್ ಹುಸೇನ್ ನೋಡ್ತೀವಿ, V Giri, okay, BD Jatti, so ಇವರೆಲ್ಲ ಬರ್ತಾರೆ. 14th Vice President of India ಯಾರು? ಜಗದೀಪ್ ಧನ್ಕರ್. ಇವ್ರೇನ್ ಮಾಡ್ತಾರೆ? ರಿಸೈನ್ ಮಾಡ್ತಾರೆ. ಓಕೆ, ಇವ್ರು ರಿಸೈನ್ ಮಾಡ್ತಾರೆ. ಏನು ಅವ್ರಿಗೆ ಇಲ್ಲಿ ಹೆಲ್ತ್ ಸರಿಯಾಗಿಲ್ಲ ಅಂತೇಳಿ ರಿಸೈನ್ ಮಾಡ್ತಾರೆ ಇವರು. ಹಾಗಾದ್ರೆ ವೈಸ್ ಪ್ರೆಸಿಡೆಂಟು ರೆಸಿಗ್ನೇಷನ್ ಯಾರಿಗೆ ಕೊಡ್ತಾರೆ? ವೈಸ್ ಪ್ರೆಸಿಡೆಂಟ್ ರೆಸಿಗ್ನೇಷನ್ ಪ್ರೆಸಿಡೆಂಟ್ಗೆ ಕೊಡ್ತಾರೆ. ಓಕೆ, ಪ್ರೆಸಿಡೆಂಟ್ಗೆ ಕೊಡ್ತಾರೆ. ಓಕೆ, ಸೊ ಇಲ್ಲಿ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. ಇದೊಂದಿಷ್ಟು GK part. Okay, ನಮ್ CP Radhakrishnan ಎಷ್ಟನೇ ವೈಸ್ ಪ್ರೆಸಿಡೆಂಟ್ ಅಂತ ನಮಗೆ ಗೊತ್ತಿರಬೇಕು. Okay, 15th Vice President of India. Okay, so ಇಲ್ಲಿ ನೆಕ್ಸ್ಟ್ ಕ್ವಶನ್ ನೋಡೋಣ. ಎನ್ವೈರ್ಮೆಂಟಲ್ ಬರುತ್ತೆ, wetlands, Ramsar Convention. Okay, which Indian two cities were newly recognised as wetland cities under the Ramsar Convention in 2025? 2025ರಲ್ಲಿ Ramsar ಸಮಾವೇಶದ ಅಡಿಯಲ್ಲಿ ಯಾವ ಎರಡು ಭಾರತೀಯ ನಗರಗಳನ್ನು ಹೊಸದಾಗಿ ತೇವಾಂಶ ನಗರಗಳು, ಆಕ್ಚುಲಿ ಇದೇನು ಬರಬೇಕು, ಜೌಗುತಾನ ಅಂತ ಕರೀತಾರೆ. ಓಕೆ, ಜೌಗುತಾನ ವೆಟ್ಲ್ಯಾಂಡ್ಸ್ ಅಂತಂದ್ರೆ ಎಂದು ಗುರುತಿಸಲಾಯಿತು ಅಂತಿದೆ. ಓಕೆ, ಆನ್ಸರ್ ಏನಂತಂದ್ರೆ ಇಲ್ಲಿ ಬಿ ಬರುತ್ತೆ ಆನ್ಸರ್. ಇಂದೋರ್ ಮತ್ತೆ ಉದಯ್ಪುರ ಇವೆರಡೂ ಏನ್ ಮಾಡಿದ್ದಾರೆ, ರೆಕಾಗ್ನೈಸ್ ಮಾಡಿದ್ದಾರೆ ರಾಮ್ಸರ್ ಸಿಟೀಸ್ ಅಲ್ಲಿ. ಓಕೆ, ಇಂದೋರ್ ಎಲ್ಲಿ ಬರುತ್ತೆ? ಮಧ್ಯಪ್ರದೇಶದಲ್ಲಿ ಬರುತ್ತೆ. ನೆಕ್ಸ್ಟ್ ಉದಯ್ಪುರ್ ರಾಜಸ್ಥಾನದಲ್ಲಿ ಬರುತ್ತೆ. Have been recognised as the wetland cities. So Ramsar Convention. So Ramsar Convention 1972ದಲ್ಲಿ ಆಗುತ್ತೆ. ಓಕೆ, ರಾಮ್ಸರ್ ಅಂತಕ್ಕಂಥದ್ದು ಸಿಟಿ, ಇದು ಎಲ್ಲಿ ಬರುತ್ತೆ? ಇರಾನಲ್ಲಿ ಬರುತ್ತೆ. ಓಕೆ, ಸೊ ರಾಮ್ಸರ್ ಕನ್ವೆನ್ಷನ್ ಅಲ್ಲಿ ಇಲ್ಲಿ ಏನು ಸಿಟಿ ಸಪೋಸ್ ವೆಟ್ಲ್ಯಾಂಡ್ಸ್ ಆಗಲಿ ಅಲ್ಲ, ಅದೇ ಒಂದು ಪ್ಲೇಸ್ ಅಲ್ಲಿ ಇದು ಲಿಸ್ಟ್ ಆಗಿಬಿಟ್ರೆ ಇದಕ್ಕೇನು ಮಾಡಿ ಏನಾಗುತ್ತೆ? ಪ್ರೊಟೆಕ್ಷನ್ ಸಿಗುತ್ತೆ. ಸೊ ಪ್ರೊಟೆಕ್ಷನ್ ಸಿಗುತ್ತೆ, ಜಾಸ್ತಿ ಪ್ರೊಟೆಕ್ಷನ್ ಸಿಗುತ್ತೆ. ಸೊ ಬೈ ಲಾ ಆಗಿರ್ಬೋದು, ಏನೇ ಪ್ರೊಟೆಕ್ಷನ್ ಸಿಗುತ್ತೆ, ಅದನ್ನು ಪ್ರಿಸರ್ವ್ ಮಾಡ್ಬೋದು, ಪ್ರಿಸರ್ವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. Okay, preservation.
ಸೊ ನೆಕ್ಸ್ಟು ಇದು ಫಸ್ಟ್ ಟೈಮ್ ಎರಡು ಸಿಟಿನ ಇಂಡಿಯಾದಿಂದ ಇನ್ಕ್ಲೂಡ್ ಮಾಡಿದ್ದಾರೆ. ಇವು ಏನೊಂದು ಎರಡು ಸಿಟೀಸು ಫಸ್ಟ್ ಟೈಮ್ ಇನ್ ಇಂಡಿಯಾದು. ಓಕೆ, ಫಸ್ಟ್ ಟೈಮ್ ಇನ್ ಇಂಡಿಯಾದಲ್ಲಿ. ಓಕೆ, ಇದು ನೆನಪಿರಲಿ. ನೆಕ್ಸ್ಟು ಇದು ಅದಕ್ಕೆ, so Ramsar Convention is an international treaty for the conservation of sustainable use of wetlands. So ಇದು ನಾವು ನೋಡಿದ್ವಿ. ಓಕೆ, ಸೊ ಅಲ್ಲಿ ನೋಡಿದ್ವಿ, no Indian city had this distinction ಅಂತ ಕೊಟ್ಟಿದ್ದಾರೆ. ಇದು ಫಸ್ಟ್ ಟೈಮ್ ಇನ್ ಇಂಡಿಯಾದಲ್ಲಿ. ಓಕೆ, 2025 ಎರಡು ಸಿಟಿನ ನೋಡ್ತೀವಿ, ಯಾವಂದ್ರೆ ಇಂದೋರ್ ಮತ್ತೆ ಉದಯ್ಪುರ್ ರಾಜಸ್ಥಾನದಲ್ಲಿ. ಓಕೆ, ಸೊ ಇದರಿಂದ ಏನಾಗುತ್ತೆ? ವೆಟ್ಲ್ಯಾಂಡ್ ಕನ್ಸರ್ವೇಷನ್ ಪ್ರಮೋಟ್ ಆಗುತ್ತೆ, ಸಸ್ಟೈನೇಬಲ್ ಅರ್ಬನ್ ಡೆವಲಪ್ಮೆಂಟ್ ಆಗುತ್ತೆ. ಸಸ್ಟೈನೇಬಲ್ ಅರ್ಬನ್ ಡೆವಲಪ್ಮೆಂಟ್, ಸಸ್ಟೈನೇಬಲ್ ಸುಸ್ಥಿರ ನಗರ ಅಭಿವೃದ್ಧಿ ಅಂತ ಕರಿತೀವಿ, ಸುಸ್ಥಿರ ನಗರ ಅಭಿವೃದ್ಧಿ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. Okay, FDI, foreign direct investment. According to the latest quarterly data ಕೊಟ್ಟಿದ್ದಾರೆ. Okay, which country emerged as the largest source of foreign direct investment in India? ಇತ್ತೀಚಿನ ತ್ರೈಮಾಸಿಕ ದತ್ತಾಂಶದ ಪ್ರಕಾರ ಏನಂದ್ರೆ ಭಾರತದಲ್ಲಿ ಯಾವ ದೇಶವು ವಿದೇಶಿ ನೇರ ಹೂಡಿಕೆಯ ಅತಿ ದೊಡ್ಡ ಮೂಲವಾಗಿ ಹೊರಹೊಮ್ಮಿದೆ? ಓಕೆ, ಆನ್ಸರ್ ಏನಂದ್ರೆ ಇವಾಗ ಜಾಸ್ತಿ ಇರೋದು ಯಾವುದು? ಯುನೈಟೆಡ್ ಸ್ಟೇಟ್ಸ್ ಇಂದನೇ ಬರ್ತಿರೋದು. Okay, United States of America. ನಾವು ಈಗ ಲಿಸ್ಟ್ ನೋಡಿದಾಗ ಫಸ್ಟ್ ಯಾವ ಯಾವ ಸ್ಥಾನದಲ್ಲಿ ಯಾವ್ದಿದೆ ದೇಶ? ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಇದೆ. ಸೆಕೆಂಡ್ ಅಲ್ಲಿ ನಾವು ನೋಡ್ತೀವಿ ಸಿಂಗಾಪುರ್ ನೋಡ್ತೀವಿ, ಸಿಂಗಾಪುರ್ ನೋಡ್ತೀವಿ. ಓಕೆ, ಸೊ ಥರ್ಡ್ ಅಲ್ಲಿ ನೋಡ್ತೀವಿ ಮಾರಿಷಿಯಸ್ ನೋಡ್ತೀವಿ, ಮಾರಿಷಿಯಸ್. ಓಕೆ, ಸೊ ಇದು ಸೆಕೆಂಡ್ ಅಲ್ಲಿ, ಇದು ಥರ್ಡ್, ಫಸ್ಟ್ ಇದು. ಓಕೆ, ಸೊ ಇದು ಆಯ್ತು. ಇದು at the end of the year ಇದು ಚೇಂಜ್ ಆಗ್ಬೋದು. ಓಕೆ, ಇಯರ್ ಚೇಂಜ್ ಆಗ್ಬೋದು. ಸಪೋಸ್ ಇಲ್ಲಿ ಸಿಂಗಾಪುರ್ ಫಸ್ಟ್ ಬರ್ಬೋದು ಅಥವಾ ಮಾರಿಷಿಯಸ್ ಜಂಪ್ ಆಗ್ಬೋದು. ಬಟ್ ಮೋಸ್ಟ್ ಪ್ರಾಬಬ್ಲಿ ಈ ಮೂರು ಕಂಟ್ರೀಸೇ ಟಾಪಲ್ಲಿ ಇರ್ತವೆ. ಓಕೆ, ಸೊ ನೆಕ್ಸ್ಟ್ ಇವಾಗ ನಾವೇನು ನೋಡಿದ್ವಿ? Foreign direct investment. So foreign direct investment ಅದ್ರ ಜೊತೆಗೆ ನಾವೇನು ನೋಡ್ತೀವಿ? ಪೋರ್ಟ್ಫೋಲಿಯೋ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟ್ಮೆಂಟ್ಸ್ ಅಂತ ಕೂಡ ನೋಡ್ತೀವಿ. ಇದು ಏನಂತಂದ್ರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನೋದು ನಮಗೆ ಲಾಭ ತಂದ್ಕೊಡುತ್ತೆ ಇದು. ಓಕೆ, ಯಾಕಂದ್ರೆ ಇದು ಲಾಂಗ್ ಟರ್ಮ್ ಆಗಿರುತ್ತೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಇದು ಶಾರ್ಟ್ ಟರ್ಮ್ ಆಗುತ್ತೆ, ಇದು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್, ಇದು ಲಾಂಗ್ ಟರ್ಮ್ ಇರುತ್ತೆ. FDI ಅಷ್ಟೇ ಬರಂಗಿಲ್ಲ, ಇದ್ರ ಜೊತೆ ನಾವು ಏನೇನು ನೋಡ್ತೀವಿ? ಟೆಕ್ನಾಲಜಿ ಟ್ರಾನ್ಸ್ಫರ್ ನೋಡ್ತೀವಿ, ಟೆಕ್ನಾಲಜಿ ಟ್ರಾನ್ಸ್ಫರ್ ನೋಡ್ತೀವಿ. ಓಕೆ, ನಾವಿಲ್ಲಿ ನೋಡ್ತೀವಿ ಫಾರ್ ಎಕ್ಸಾಂಪಲ್ ಟೆಕ್ನಾಲಜಿ ನೋಡಿದ್ವಿ, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ, ಗ್ರೋತ್ ಕ್ರಿಯೇಟ್ ಆಗುತ್ತೆ. So it will benefit to our economy. ನಮ್ಮ ಅರ್ಥವ್ಯವಸ್ಥೆಗೆ ಎದರಿಂದ ಬೆನಿಫಿಟ್ ಆಗುತ್ತೆ ಜಾಸ್ತಿ? FDI ಇಂದ ಜಾಸ್ತಿ ನಮಗೆ ಬೆನಿಫಿಟ್ ಆಗುತ್ತೆ. ಇದು ಶಾರ್ಟ್ ಟರ್ಮ್ ಇರ್ತವೆ, ಇವುಗಳಿಗೆ ಏನಂತಾರೆ? ವೊಲಟೈಲ್ ಅಂತ ಕರೀತಾರೆ. ಓಕೆ, ಇವಾಗ ಏನಂತಂದ್ರೆ ಈ ಶೇರ್ ಮಾರ್ಕೆಟಲ್ಲಿ ಹಣ ಇಮಿಡಿಯೇಟ್ ಆಗಿ ಸ್ವಲ್ಪ ಏನಾದರೂ ಏರುಪೇರಾಗ್ಬಿಟ್ರೆ ಇವ್ರು ಏನ್ ಮಾಡ್ತಾರೆ? ಹಣ ತಗೊಂಡ್ಬಿಡ್ತಾರೆ. ಓಕೆ, ಅದು ಇದು ಜಾಸ್ತಿ ನಮ್ಗೇನು ಇದರ ಮೇಲೆ ಇದು ನಮಗೆ ಯುಟಿಲೈಸ್ ಅಲ್ಲ, ಇದು ನಮಗೆ ಬೆನಿಫಿಟ್ ಅಲ್ಲ ನಮ್ಮ ಎಕಾನಮಿಗೆ. ಓಕೆ, ಸೊ ಅದನ್ನೇ ನಾವು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ವಿ. ಓಕೆ, ಸೊ ಅಷ್ಟೇ ಇಲ್ಲ, ಮತ್ತೆ ಬೇರೆ ಏನಿಲ್ಲ ಇಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ.
ರೆಗ್ಯುಲೇಟರಿ ಬಾಡೀಸ್ ಅಲ್ಲಿ ನೋಡ್ತೀವಿ. Who was appointed as the chairperson of the National Stock Exchange Governing Board by SEBI in September 2025? So September ಅಲ್ಲಿ ಏನಂದ್ರೆ ಸೆಬಿಯಿಂದ ರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಯಾರನ್ನು ನೇಮಿಸಲಾಯಿತು? ಇದೇನಂದ್ರೆ ಡೈರೆಕ್ಟ್ ಕ್ವಶನ್ ಇದೆ. ಓಕೆ, ನಾವಿಲ್ಲಿ ನೋಡ್ಬೋದು ಇದು ಪಿಕ್ಚರ್ ಅಲ್ಲಿ. ಸೊ ಇವರೇ ಅಪಾಯಿಂಟ್ಮೆಂಟ್ ಆಗಿರೋದು. ಸೊ ಇವ್ರು ಯಾರಂತಂದ್ರೆ ಇಂಜೆತಿ ಶ್ರೀನಿವಾಸ್ ಅಂತ. ಇವರು ಏನ್ ಮಾಡಿದ್ದಾರೆ, ಇವಾಗ ಸೆಬಿ ಚೇರ್ಮನ್ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಓಕೆ, ಇವರು ರಿಟೈರ್ಡ್ IAS officer ಇವರು. ಓಕೆ, ರಿಟೈರ್ಡ್ IAS officer ಇವರು ಇವಾಗ ಹೆಡ್ ಮಾಡ್ತಾರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನ. ಓಕೆ, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಯಾರು ಅಪಾಯಿಂಟ್ ಮಾಡ್ತಾರೆ? ಇದನ್ನ ಸೆಬಿ ಅಪಾಯಿಂಟ್ ಮಾಡ್ತಾರೆ. ಓಕೆ, ಸೆಬಿ ಅಂದ್ರೆ ಏನು? Security Exchange Board of India. Security Exchange Board of India. Okay, so ಇದು ಇವಾಗ ಏನಂತಾರೆ, ಈ ಬಾಡಿ ಇದೊಂದು ಸ್ಟ್ಯಾಟ್ಯುಟರಿ ಬಾಡಿ, ಇದು statutory body. Okay, statutory body ಅಂತ ಕರಿತೀವಿ. ಇದೇನ್ ಮಾಡುತ್ತೆ, ಇಂಡಿಯಾದಲ್ಲಿ ಶೇರ್ ಮಾರ್ಕೆಟ್ನ ನೋಡ್ಕೊಳ್ಳುತ್ತೆ. ಶೇರ್ ಮಾರ್ಕೆಟ್ನ ಕಂಪ್ಲೀಟ್ ಆಗಿ ಕಂಟ್ರೋಲ್ ಮಾಡುತ್ತೆ ಮತ್ತೆ ನೋಡ್ಕೊಳ್ಳುತ್ತೆ. ಶೇರ್ ಮಾರ್ಕೆಟ್ ಅಂತಂದ್ರೆ ಕ್ಯಾಪಿಟಲ್ ಮಾರ್ಕೆಟ್ ಅಂತ ಕರಿತೀವಿ. Capital market. Okay, capital market ಎಕನಾಮಿಲಿ ಎರಡು ಟರ್ಮ್ ಬರ್ತವೆ. ಒಂದು ಕ್ಯಾಪಿಟಲ್ ಮಾರ್ಕೆಟ್ ಅಂತ ಬರುತ್ತೆ, ಇನ್ನೊಂದು ಮನಿ ಮಾರ್ಕೆಟ್ ಬರುತ್ತೆ. ಓಕೆ, ಕ್ಯಾಪಿಟಲ್ ಮಾರ್ಕೆಟ್ ಯಾವುದು ಹ್ಯಾಂಡಲ್ ಮಾಡುತ್ತೆ? ನಾವು ನೋಡಿದ್ವಿ SEBI, Security Exchange Board of India. Okay, money market ನಾವು ನೋಡ್ತೀವಿ Reserve Bank of India, ಮತ್ತೆ ಕೆಲವೊಂದು ಆರ್ಗನೈಸೇಷನ್ ನೋಡ್ತೀವಿ ನಾವು ಅಲ್ಲಿ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. National days movements. Okay, National Forest Martyrs Day observed on September 11 commemorates the which historic event? ಇಲ್ಲಿ ಸೆಪ್ಟೆಂಬರ್ 11 ರಂದು ಆಚರಿಸಲಾಗುವ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವು ಯಾವ ಐತಿಹಾಸಿಕ ಘಟನೆಯನ್ನು ಸ್ಮರಿಸುತ್ತದೆ? ಓಕೆ, ಸೊ ಯಾವುದನ್ನ ಸ್ಮರಿಸುತ್ತದೆ ಅಂತ ಕೇಳಿದ್ದಾರೆ. ಓಕೆ, ಯಾವುದನ್ನ ಅಂತಂದ್ರೆ ಇಲ್ಲಿ ನಾವೇನ್ ನೋಡ್ತೀವಿ, ಸೊ ಇಲ್ಲಿ ಡಯಾಗ್ರಾಮ್ ಇಲ್ಲಿ ನೋಡಿರ್ಬೋದು, ರಾಜಸ್ಥಾನದಲ್ಲಿ ಏನಾಗುತ್ತೆ, ಒಂದು ಇನ್ಸಿಡೆಂಟ್ ಆಗುತ್ತೆ. ಆನ್ಸರ್ ಅಂದ್ರೆ the sacrifice of Amrita Devi, the Bishnoi community in Rajasthan. So ರಾಜಸ್ಥಾನದಲ್ಲಿ ಅಮೃತಾ ದೇವಿ ಮತ್ತೆ ಬಿಷ್ಣೋಯ್ ಕಮ್ಯುನಿಟಿ ಒಂದು ಏನ್ ಮಾಡ್ತಾರೆ, ಈ ಸಮುದಾಯ ಏನು ದೊಡ್ಡದ ತ್ಯಾಗ ಮಾಡ್ಬಿಡ್ತಾರೆ. ಸೊ ಇಲ್ಲಿ ಏನ್ ಮಾಡ್ತಾರೆ, ಇವು ಶಾರ್ಟ್ ಸ್ಟೋರಿ ಹೇಳ್ಬೇಕಂದ್ರೆ ಅಲ್ಲಿರ್ತಕ್ಕಂಥ ಕಿಂಗ್ ರಾಜ ಏನ್ ಮಾಡ್ತಾನೆ, ಅಲ್ಲಿ ಗಿಡಗಳನ್ನ ಕಡಿಲಿಕ್ಕೆ ಆದೇಶ ಮಾಡಿರ್ತಾನೆ. ಓಕೆ, ಫಾರೆಸ್ಟ್ ಕ್ಲಿಯರ್ ಮಾಡಕ್ಕೆ ಆದೇಶ ಮಾಡಿರ್ತಾರೆ, ಫಾರೆಸ್ಟ್ ಟ್ರೀನ ಫಾರೆಸ್ಟ್ ಕಟಿಂಗ್ಗೆ ಆದೇಶ ಕೊಟ್ಟಿರ್ತಾರೆ. ಓಕೆ, ಬಟ್ ಅಲ್ಲಿ ಇರತಕ್ಕಂಥ ಬಿಷ್ಣೋಯ್ ಕಮ್ಯುನಿಟಿ ಅದನ್ನ ರೆಜಿಸ್ಟ್ ಮಾಡಿ ಒಂದೊಂದು ಮರಗಳನ್ನ ಏನ್ ಮಾಡ್ತಾರೆ, ಈ ತರ ಅವರು ಹೋಗಿ ಹಗ್ ಮಾಡ್ಕೊಂತಾರೆ, ಈ ತರ ತಬ್ಕೊಂಡ್ಬಿಡ್ತಾರೆ. ಓಕೆ, ಸೊ ಅವಾಗ ಏನಾಗುತ್ತೆ, ಒಬ್ಬೊಬ್ರನ್ನ ಸಾಯಿಸ್ತಾ ಹೋಗ್ತಾರೆ. ಓಕೆ, ಸುಮಾರು ಜನ ನಾವು ನೋಡ್ತೀವಿ, ಓವರ್ 350 ಬಿಷ್ಣೋಯ್ಸ್ ಏನ್ ಮಾಡ್ತಾರೆ ಇಲ್ಲಿ ಹುತಾತ್ಮರಾಗ್ಬಿಡ್ತಾರೆ. ಓಕೆ, ಸೊ ಇದರಿಂದ ರಾಜ ಮನೆ ಹೊರತು ಏನ್ ಮಾಡ್ತಾನೆ, ಫಾರೆಸ್ಟ್ ಡಿಫಾರೆಸ್ಟೇಷನ್ ನ ಬಿಟ್ಬಿಡ್ತಾನೆ. Okay, deforestation.
ಓಕೆ, ಸೊ ಈ ಬಿಷ್ಣೋಯ್ ಕಮ್ಯುನಿಟಿ ಇದೆ, ಇವರು ಏನು ಮಾಡ್ತಾರೆ ನಾವು ನೋಡಿದ್ವಿ, ಬಿಷ್ಣೋಯಿ ರಾಜಸ್ಥಾನು. ಈ Bishnoi community nature full respect ಕೊಡ್ತಾರೆ ಅವರು, ನೇಚರ್ ವರ್ಷಿಪ್ ಮಾಡ್ತಾರೆ. ಓಕೆ, ಅದೇ ತರ ಅಲ್ಲಿ ಅವರು ಕೋ ಎಕ್ಸಿಸ್ಟ್ ಮಾಡ್ತಾರೆ, ಕೋ ಎಕ್ಸಿಸ್ಟ್. ಇವನ್ ಸಲ್ಮಾನ್ ಖಾನ್ ಕೇಸ್ ಇದೆ, ಅಲ್ಲಿ ಒಂದು ಜಿಂಕೆನ ಹೊಡೆದ್ರು ಅಂತ ಕೇಸ್ ಬರುತ್ತೆ. ಸೊ ಸಲ್ಮಾನ್ ಖಾನ್ ಈ ಒಂದು ಬಿಷ್ಣೋಯಿ ಜಾಗದಲ್ಲಿ ಹೋಗಿನೇ ಅವರು ಏನ್ ಮಾಡಿರ್ತಾರೆ, ಸಲ್ಮಾನ್ ಖಾನ್ ಅವರು ಭೇಟಿಯಾಡಿರ್ತಾರೆ. ಓಕೆ, ಸೊ ನಾವು ಇಲ್ಲಿ ಅಮೃತಾದೇವಿ ಬಿಷ್ಣೋಯಿ, ಅಮೃತಾದೇವಿ ಅದು ಅವ್ರ ಜೊತೆಗೆ ಬಿಷ್ಣೋಯಿ ಕಮ್ಯುನಿಟಿನ ಸ್ಯಾಕ್ರಿಫೈಸ್ನ ಇಲ್ಲಿ ಸೆಪ್ಟೆಂಬರ್ 11 ಏನ್ ಮಾಡ್ತೀವಿ, ಸ್ಮರಿಸುತ್ತೀವಿ. ಓಕೆ, ಇಲ್ಲಿ ನಮ್ಗೆ ನೆನ್ಪಿಡ್ಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಇಲ್ಲ, ನಾವಿಲ್ಲಿ ಸ್ವಚ್ಛ ವಾಯು ಸರ್ವೇಕ್ಷಣ ಅಂತ ಮಾಡಿದ್ದಾರೆ 2025 ಅಲ್ಲಿ. ಇದು ಯಾವ ತರ ಅಂದ್ರೆ ಸ್ವಚ್ಛ ಸರ್ವೇಕ್ಷಣ ಅವಾರ್ಡ್ಸ್ ಅಂತ ಕೊಡ್ತಾರೆ ಅಂಡರ್ ಯಾವುದು ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ, ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ. ಸೊ ಇದು ಒಂದು ಅದೇ ತರನೇ, ಬಟ್ ಇಲ್ಲಿ ವಾಯು ಏನ್ ಮಾಡ್ತಾರೆ, urban air quality ranking ಮಾಡ್ತಾರೆ, ಏರ್ ಕ್ವಾಲಿಟಿ ರ್ಯಾಂಕಿಂಗ್ ಮಾಡ್ತಾರೆ. ಇದು ಯಾರ್ದು ಪ್ರೋಗ್ರಾಮ್ ಅಂತಂದ್ರೆ ನ್ಯಾಷನಲ್ ಕ್ಲೀನ್ ಏರ್ ಪ್ರೋಗ್ರಾಮ್. ಇದನ್ನ ಏನ್ ಮಾಡುತ್ತೆ, ಸ್ವಚ್ಛ ವಾಯು ಸರ್ವೇಕ್ಷಣ ಅವಾರ್ಡ್ಸ್ ಕೊಡುತ್ತೆ. ಅರೌಂಡ್ ಎಷ್ಟು ಅಂದ್ರೆ 130 ಇಂಡಿಯನ್ ಸಿಟೀಸ್ನ ರ್ಯಾಂಕ್ ಮಾಡ್ತಾರೆ. ಎಷ್ಟು? 133, 130 ಭಾರತೀಯ ನಗರಗಳಿಗೆ ಏನ್ ಮಾಡ್ತಾರೆ ಇವರು ರ್ಯಾಂಕ್ ಕೊಡ್ತಾರೆ, ಅಂದ್ರೆ ರ್ಯಾಂಕ್ ಕೊಡ್ತಾರೆ. ಓಕೆ, ಇದರಲ್ಲಿ ಏನೇನು ಇನ್ಕ್ಲೂಡ್ ಮಾಡ್ತಾರೆ, ಡಸ್ಟ್ ಇನ್ಕ್ಲೂಡ್ ಮಾಡ್ತಾರೆ, ವೇಸ್ಟ್ ಮ್ಯಾನೇಜ್ಮೆಂಟ್ ಬರುತ್ತೆ, ಎಮಿಷನ್ ಕಂಟ್ರೋಲ್ ಯಾವ ಥರ ಇದೆ, ವೇಸ್ಟ್ ಮ್ಯಾನೇಜ್ಮೆಂಟ್ ಯಾವ ಥರ ಇದೆ. ಓಕೆ, ನೆಕ್ಸ್ಟು ಪಬ್ಲಿಕ್ ಅವೇರ್ನೆಸ್ ಎಷ್ಟಿದೆ, ಇದನ್ನೆಲ್ಲ ಏನು ಮಾಡ್ತಾರೆ ಇವರು ಇನ್ಕ್ಲೂಡ್ ಮಾಡಿ ಒಂದು ಆ ಸಿಟೀಸು ಒಂದು ರ್ಯಾಂಕ್ ತಯಾರು ಮಾಡ್ತಾರೆ. ಸಿಟೀಸು ಕಂಪೇರ್ ಮಾಡಿ ರ್ಯಾಂಕಿಂಗ್ನ ಬಿಡ್ತಾರೆ ಸಿಟೀಸ್ಗಳನ್ನ. ಓಕೆ, ಅರ್ಬನ್ ಸಿಟೀಸ್ ಮಾತ್ರ. ಓಕೆ, ಇಲ್ಲಿ ಏನು ನೋಡ್ತೀವಿ ನಾವು, ಧೂಳು, ತ್ಯಾಜ್ಯ ನಿರ್ವಹಣೆ, ಹೊರಸೂಸುವಿಕೆ ನಿಯಂತ್ರಣ ಎಷ್ಟಿದೆ, ತ್ಯಾಜ್ಯ ಮತ್ತು ಸಾರ್ವಜನಿಕ ಜಾಗೃತಿ ಎಷ್ಟಿದೆ, ಅವೇರ್ನೆಸ್ ಎಷ್ಟಿದೆ. ಓಕೆ, ನೆಕ್ಸ್ಟು ಇದು ರಿಸಲ್ಟ್ಸ್ 2025 ರಿಸಲ್ಟ್ ರಿಪೋರ್ಟ್ ಪ್ರಕಾರ ಏನೇನಾಗಿದೆ. So Indore ranked first, Indore ranked first among million plus cities. ನಮ್ಗೆ ಇಷ್ಟ ಗೊತ್ತಿರಲಿ, ಬೇರೆ ಏನು ಗೊತ್ತಿರಬೇಕು ನಮ್ಗೆ ನಡೆಯುತ್ತೆ. ಇಂದೋರ್ ಫಸ್ಟ್ ಇದೆ. ಓಕೆ, ನೆಕ್ಸ್ಟ್ ಏನು ನೋಡ್ತೀವಿ, ಜಬಲ್ಪುರ್, ಆಗ್ರಾ ಕೂಡ ನೋಡ್ತೀವಿ. So Chennai ranked last. So first second ಇದು ಎರಡು ನೆನಪಿದ್ರೆ ಸಾಕು. ಏನಂದ್ರೆ in this category highlighting regional discrepancy, ಅಂದ್ರೆ ಚೆನ್ನೈ ಲಾಸ್ಟ್, ಚೆನ್ನೈ ಸರಿಯಾಗಿ ಮಾಡ್ತಾ ಇಲ್ಲ ಇದನ್ನ ಮಾಡಿ ಕಂಟ್ರೋಲು ಅಥವಾ ಅವೇರ್ನೆಸ್ಸು, ಕಂಟ್ರೋಲ್ ಅಥವಾ ಅವೇರ್ನೆಸ್ಸು ಈ ಥರ ಇದರೆಲ್ಲ ಲ್ಯಾಕ್ ಆಗಿದೆ ಅಂತ ಇಲ್ಲಿ ಚೆನ್ನೈ ಸಿಟೀಸ್ದು ಲೋವೆಸ್ಟ್ ಇದೆ, ಇಂದೋರ್ ಏನಿದೆ ಟಾಪ್ ಮಾಡಿದೆ. ಓಕೆ, ಎರಡು ಗೊತ್ತಿದ್ರೆ ಸಾಕು. So next Universal Postal Congress. So Universal Postal Congress ಇದೊಂದು ಏನಂತಂದ್ರೆ ಹೈಯೆಸ್ಟ್ ಪಾಲಿಸಿ ಮೇಕಿಂಗ್ ಅಸೆಂಬ್ಲಿ ಇದು ಒಂಥರ. ಸೊ ಪೋಸ್ಟಲಲ್ಲಿ ಇದೇನು ಮಾಡುತ್ತೆ, ರೂಲ್ಸ್ ಮಾಡುತ್ತೆ. ಈ ರೂಲ್ಸ್ನ ಇಂಟರ್ನ್ಯಾಷನಲಿ ಮಾಡಿ ಫಾಲೋ ಮಾಡಂಗೆ ಮಾಡುತ್ತೆ. ಸೊ ಎಲ್ಲೆಲ್ಲಿ ಮಾಡುತ್ತೆ, ಫಾರ್ ಎಕ್ಸಾಂಪಲ್ ಲಾಜಿಸ್ಟಿಕ್ಸ್ ಅಲ್ಲಿ ಮಾಡುತ್ತೆ, ಲಾಜಿಸ್ಟಿಕ್ಸು. ಓಕೆ, ಇವಾಗ ಈ ಒಂದು ವರ್ಷದಲ್ಲಿ ಇದು ರೂಲ್ಸ್ ಮಾಡುತ್ತೆ. Okay, every 4 years, every fourth year ಇವು ಏನು ಮಾಡ್ತಾರೆ? ಕಾನ್ಫರೆನ್ಸ್ ಮಾಡ್ತಾರೆ. ಇದೊಂದು ಕಾಂಗ್ರೆಸ್ ನಡೆಯುತ್ತೆ. Okay, held every 4 years, ಇದು ಇಂಪಾರ್ಟೆಂಟು, 4 ಇಯರ್ಸ್. ಸೊ ಇವಾಗ 2025 ಎಲ್ಲಿ ಆಗ್ತಾ ಇದೆ? 2025 ಎಲ್ಲಿ ಆಗ್ತಿದೆ? ಅದು ಇಂಪಾರ್ಟೆಂಟ್ ಆಗುತ್ತೆ. 25 28th Congress ಎಲ್ಲ ಆಗ್ತಿದೆ? ದುಬೈಯಲ್ಲಿ ಆಗ್ತಿದೆ. Okay, 18 September, 8th to 19 September ತನಕ ಇಲ್ಲಿ ನಡೀತಾ ಇದೆ. ಓಕೆ, ಸೊ ನಾವು ಮೆಂಬರ್ ಕಂಟ್ರೀಸ್ ನೋಡ್ತೀವಿ. ಓಕೆ, 192 ಕಂಟ್ರೀಸ್ ಇದ್ದಾವೆ. ಸೊ this time 2026 to ಎಲ್ಲಿವರೆಗೆ ನಡೀತೀವಿ ಇವಾಗ? 2029 ತನಕ. ನೆಕ್ಸ್ಟ್ 2029 ನಡೀತಿದ್ದು. ಓಕೆ, ಕಾಂಗ್ರೆಸ್. ಸೊ ಇಲ್ಲಿ ಏನೇನು ಎಂಫಸೈಸ್ ಮಾಡ್ತಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಏನೇನು ಮಾಡ್ತಾರೆ? ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್, ಇ ಕಾಮರ್ಸು ಮತ್ತು ಸಸ್ಟೈನಬಿಲಿಟಿ. ಸೊ ಇವು ಮೂರು ಕೂಡ ಕ್ವಶನ್ ಅಲ್ಲಿ ಬರ್ಬೋದು. Digital transformation, okay, e commerce, ಈ ವಾಣಿಜ್ಯ ಅಂತಂದ್ರೆ ಸುಸ್ಥಿರತೆಯ ಮೇಲೆ ಒತ್ತು ನೀಡುತ್ತದೆ ಅಂತ ಕೊಟ್ಟಿದ್ದಾರೆ. ಸಸ್ಟೈನಬಿಲಿಟಿ ನೆನಪುಳಿಯುತ್ತೆ, e commerce, okay, next digital, ಇವು ಮೂರದ್ರ ಮೇಲೆ Universal Postal Union, okay, concentrate ಮಾಡ್ತಾ ಇದೆ. ಓಕೆ, ಇವ್ರು ಏನಿಲ್ಲ, ಇದೊಂದು ನಾ ಹೇಳಿದ largest highest policy making body in internationally. ಇದು ರೂಲ್ಸ್ ಮಾಡುತ್ತೆ, ಪೋಸ್ಟಲ್ ಅಲ್ಲಿ ಏನ್ ಮಾಡಬೇಕು, ಫಾಲೋ ಮಾಡಬೇಕು ಅಂತ ಹೇಳಿ. ಓಕೆ, ಎಷ್ಟು ನಮಗೆ ಗೊತ್ತಿದ್ರೆ ಸಾಕು. ಎಲ್ಲಿ ನಡೀತಾ ಇದೆ? ದುಬೈಯಲ್ಲಿ ನಡೀತಾ ಇದೆ this time. Okay, every 4 ಇಯರ್ಸ್ಗೆ ಇದು ಏನೋ ಕಂಡಕ್ಟ್ ಮಾಡ್ತಾರೆ ಇದನ್ನ. ಓಕೆ, ಸೊ ನೆಕ್ಸ್ಟ್ ನೋಡೋಣ. ಎಕ್ಸಸೈಸ್ ಜಪಾಡ್ ಅಂತ ನಡೀತಾ ಇದೆ. ಎಕ್ಸಸೈಸ್ ಜಪಾಡ್ ಅಂತ ನಡೀತಾ ಇದೆ. ಇದೇನಿಲ್ಲ, ಇದೊಂದು ರಷ್ಯಾ ನಡೆಸೋದು, ಇದು ರಷ್ಯಾ ನಡೆಸೋದು. ಬಟ್ ಅದ್ರ ಜೊತೆಗೆ ಇದೊಂದು ರೀಜನಲ್ ಅಲೈಸ್, ರಷ್ಯಾ ಮತ್ತೆ ಅದ್ರದ್ದು ರಷ್ಯಾದ ರೀಜನಲ್ ಅಲೈಸ್ ಜೊತೆಗೆ ಇದೇನ್ ಮಾಡುತ್ತೆ? ಮಲ್ಟಿ ನ್ಯಾಷನಲ್ ಎಕ್ಸಸೈಸ್ ಇದು. ಇದೇನಂತಂದ್ರೆ ಮಲ್ಟಿ ನ್ಯಾಷನಲ್ ಎಕ್ಸಸೈಸ್ ಇದು ಜಪಾಡ್ ಅಂತ ನಡೆಯುತ್ತೆ. ಓಕೆ, ಇದು ನೋಡು, multinational military exercise mainly between Russia and regional allies. Okay, India ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದೆ, ನೆನಪಿರ್ಲಿ. ಇಂಡಿಯಾ ಪಾರ್ಟಿಸಿಪೇಟ್ ಮಾಡ್ತಿದೆಯಾ ಇಲ್ಲ ಅಂತ ಕೇಳ್ತಾರೆ. ಇಂಡಿಯಾ ಪಾರ್ಟಿಸಿಪೇಟ್ ಮಾಡ್ತಾ ಇದೆ with army, air force, navy ಎಲ್ಲ ಕೂಡ ಇಲ್ಲಿ ಏನಾಗ್ತಿದೆ? ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಇದು ಅದರಲ್ಲಿ ಜಾಸ್ತಿ ಏನಿಲ್ಲ, ಇಂಪಾರ್ಟೆಂಟ್ ಇಷ್ಟೇ. ಸೊ ಇಲ್ಲಿ this time 2025 ಇಲ್ಲಿ ಎಲ್ಲಿ ನಡೀತಾ ಇದೆ ಅಂತ ಕೇಳೋ ಬರ್ಬೋದು, ಬಟ್ ರಷ್ಯಾದಲ್ಲಿ ನಡೀತಾ ಇದೆ. ಓಕೆ, ಸೊ ಇಲ್ಲಿ ಇಷ್ಟು ನೆನಪಿದ್ರೆ ಸಾಕು. ಜಪಾಡ್ ಎಕ್ಸಸೈಸ್ ಎಲ್ಲಿ ನಡೀತಾ ಇದೆ? ರಷ್ಯಾದಲ್ಲಿ ನಡೀತಾ ಇದೆ. ಇದು ಮಲ್ಟಿನ್ಯಾಷನಲ್ ಎಕ್ಸಸೈಸು, ರಷ್ಯಾ ಮತ್ತೆ ರೀಜನಲ್ ಅಲೈಸ್ ಮಾಡ್ತಿದ್ದಾವೆ. ಸೊ ಇಂಡಿಯಾ ಪಾರ್ಟಿಸಿಪೇಟ್ ಮಾಡ್ತಿದ್ಯಾ? ಮಾಡ್ತಿದೆ. ಇಂಡಿಯನ್ ಆರ್ಮಿ, ಏರ್ ಫೋರ್ಸ್ ಮತ್ತೆ ನೇವಿ ಎಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದಾವೆ. Okay, so thank you for watching. We discussed most important current affairs from today's news. Okay, and we'll see you next session.